ಅಬ್ಬಾ, ಎಷ್ಟೊಂದು ಪ್ರಶಾಂತವಾಗಿದೆ ಈ ವಾತಾವರಣ. ಈ ವಾತಾವರಣ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಓ ನನ್ನ ಒನ್ನದ ಮುದ್ದಾದ ದೇವತೆಗಳು, ಇಲ್ಲಿ ಹಕ್ಕಿ ಪಕ್ಷಿ ಕೂಗೋದನ್ನು ನೋಡ್ತಾ ಇದ್ದರೆ ಎಷ್ಟೊಂದು ರಮ್ಯವಾಗಿ ಕೂಗ್ತಾ ಇದೆ. ಯಾಕೆಂದ್ರೆ ನಾನೊಬ್ಬಳೇ ಈ ಸಮಯ ಇಲ್ಲಿಗೆ ಬರಬಾರ್ದಾಗಿತ್ತು. ಯಾಕೆಂದ್ರೆ ಇಲ್ಲಿ ದೆವ್ವ ಭೂತಗಳ ಕಾಟ ಜಾಸ್ತಿ ಇವೆ ಅಂತ. ಇಲ್ಲಿ ಹಕ್ಕಿ ಪಕ್ಷಿ ಕೂಗೋದನ್ನು ನೋಡ್ತಾ ಇದ್ದರೆ ಈ ಕೋಗಿಲೆ ಜೊತೆ ಒಂದೇ ಒಂದು ಸಾರಿ ನಾನು ಹಾಡು ನಲಿವವೇ ಅನ್ನೋಬೇಕನ್ನೋ ಆಸೆಗಿದೆ. ಓ ನನ್ನ ಮುದ್ದಾದ ಕೋಗಿಲೆಗಳೇ, ಹಾಗಾದ್ರೆ ನಿಮ್ಮ ಜೊತೆ ಒಂದೇ ಒಂದು ಸಾರಿ ನಾನು ಹಾಡು ನಲಿಯಲಿ. ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಮುನ್ನುಡಿ ಹರಿಯುತ್ತಿದೆ ಕಣ್ಣಲ್ಲಿ. ಜಾನೆಯುನಿ ಸಂಜೆಯುನಿ ನನ್ನೆದೆಯ ಬಡಿತವನೇ, ಹೃದಯದಲ್ಲಿ ಬೆರೆತವನೇ.
ಕಣ್ ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನಗೈದು ಕೋಗಿಲೆಂತೆ ಹಾಡಿದ ಹಾಡನ್ನು ಕಂಡು ಹದಿನೆಂಟರ ಹರಿಯದ ಯೌವನದ ಬುತ್ತಿಯನ್ನು ಹೊತ್ತು ರತ್ನದಂಚಿನಂತೆ ಮಿನುಗುವ ತಾರೆ ಆದ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಳ್ಳೆಯ ಸುಸಮಯ. ನಾನು ಇವಳಂತೆ ಧ್ವನಿಗೂಡಿಸಿ ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವನ ಹಣ ಆಭರಣಗಳ ರಾಶಿಯನ್ನ. ಆಮೇಲೆ ಅಗ್ನಿದೇವ ಜಮದಗ್ನಿ, ನಾನು ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ನಿನ್ನ ಪಡೆದಣ್ಣ ದೇಸಾಯಿಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್. ಅದು ಅಲ್ಲದೆ ಅವನ ಸೋದರಳಿಯ ಸುರೇಂದ್ರ ಪಾಟೀಲ್.
ಅಂದ ಹಾಗೆ ತಾವು ಇಲ್ಲಿವರೆಗೆ ಬಂದ ಕಾರಣ ಏನು ಅಂತ?
ಬಂದ ಕಾರಣ ರೇಣುಕಾ, ಹದಿನೆಂಟರ ಹರಿಯದ ಯೌವನದ ಬುತ್ತಿಯನ್ನು ಹೊತ್ತು ಅಬಲೆಗೆ ಅಬಲೆಯಾಗಿ ಖಗೋಲವನ್ನೇ ಸುತ್ತಿ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಏಯ್, ಬಾಯಿ ಮುಚ್ಚ, ಮತಿಗೆಟ್ಟ ಮತಿ ಅಂತವನೇ.
ಹೊರ
ನೋಡು, ನೀನು ನನ್ನ ಅಣ್ಣನ ಫ್ಯಾಕ್ಟ್ರಿ ಮ್ಯಾನೇಜರ್ ಆದ ಮಾತ್ರಕ್ಕೆ ದಿಟ್ಟವಾಗಿ ನುಡಿಯ ನೀ ನನ್ನ ಕೊರಳಿಗೆ ತಾಳಿ ಕಟ್ಟುವೆನೆ ಎಂದು. ಹಳ ಮಿಸ್ಟರ್ ಪಾಟೀಲ್ ರೇ, ಏನಂದಿ? ನನ್ನ ಕೊರಳಿಗೆ ತಾಳಿ ಕಟ್ಟುವ ಯೋಗ್ಯತೆ ನಿನಗಿದೆಯೇನೋ? ನಿನ್ನ ಕೈಯಿಂದ ಕೊರಳಿಗೆ ತಾಳಿ ಕಟ್ಟಿಸಿಕೊಳ್ಳೋದಕ್ಕೆ ನಾನೇನು ಬೀದಿಯಲ್ಲಿ ಕೂಳು ಕಾಣದ ದಿಕ್ಕಲಿ ಹೆಣ್ಣಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗೋ ನೀನಿಲ್ಲಿಂದ.
ಲೇ ಹೆಣ್ಣೆ, ಹೊರಟು ಹೋಗಲು ಬಂದಿಲ್ಲ ರೇಣುಕಾ.
ಹದಿನೆಂಟರ ಯೌರ್ಯ ಯೌವನದ ಬುದ್ಧಿಯನ್ನು ಹೊತ್ತು ಕೊರಳಿಗೆ ತಾಳಿಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಅದು ಎಂದಿಗೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲವೆಂದು ತಿಳಿದುಕೋ ನೀನದನ್ನು.
ಸಾಧ್ಯವಿಲ್ಲದನ್ನು ಸಾಧಿಸಲು ಛಲ ತೊಟ್ಟ ಛಲಗಾರರಾಗಿ ಸೊಡ್ಡು ಹೊಡೆದು ನಿಂತಿರುವ ಈ ಸುರಪತಿ ಇಂದ್ರ ಸುರೇಂದ್ರ ಪಾಟೀಲನಿಗೆ ಅಸಾಧ್ಯವೆಂಬುದಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದ ಮೆಣ್ಣೆಣ್ಣಾದ ನೀನೇನು ಮಹಾಲೆ ಬಾಲೇ ಬಾ.
ಏಯ್, ದೂರ ಸರ್ದು ನಿಂತು ಮಾತನಾಡೋ ಸೋನನ ಅಂತವನೇ. ಕಾಮ ಹೆಚ್ಚಾದ ಕ್ಷಣ, ಒಂಟಿ ಹೆಣ್ಣು ಸಿಕ್ಕ ಕ್ಷಣ ಅವಳನ್ನು ಕೊರಳಿಗೆ ತಾಳಿ ಕಟ್ಟಿ ಸೂಳಿಯನ್ನಾಗಿಟ್ಟುಕೊಳ್ಳಬೇಕೆನ್ನುವ ಆಸೆ ನಿನಗಿದೇನೋ? ಈಗಲೇ ಆ ದೇವತೆಯ ಅವತಾರವನ್ನು ಧರಿಸಿ ನಿನ್ನ ಕೊರಳ ರಕ್ತವನ್ನು ಹೀರಿ ಆ ನಿನ್ನ ಕರಳನ್ನು ನನ್ನ ಕೊರಳಿಗೆ ಹಾರವನ್ನು ಮಾಡಿಕೊಳ್ಳಬೇಕಾದೀತು ಜೋಕೆ.
ರೇಣುಕಾ, ಬಲ್ಲವರು ಬರೆದಿಟ್ಟ ಕಥೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕಂತೆ ಪುರಾಣವನ್ನ ಹೇಳಿ ಕಳೆದುಕೊಳ್ಳಬೇಡ ಈ ನಿನ್ನ ತಾಳಿ ಭಾಗ್ಯವನ್ನ. ನೀನು ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ ಸುತ್ತ ಏಳು ಹಳ್ಳಿಯರ ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಸಮ್ಮುಖದಲ್ಲಿ ಕಟ್ಟುವೆ ಈ ನಿನ್ನ ಕೊರಳಿಗೆ ತಾಳಿ. ಇದನ್ನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕಣ್ಣು ಎಂದು ನೀನು ಈಗ ಆಡಿದರೆ ಬಲವಂತವಾಗಿ ಮೂಡಿಸುವೆನೋ ನಿನ್ನ ಹೊಟ್ಟೆಯಲ್ಲಿ ಈ ಪಾಟೀಲನ ವಂಶದ ಕುಡಿಯನ್ನ.
ಔಷಧ ಕುಡಿ, ಆ ಔಷಧ ಕುಡಿ ಮೂಡಿಸೋದಕ್ಕೆ ಎಂದಿಗೂ ಸಾಧ್ಯವಿಲ್ಲವೆಂದು ತಿಳಿದುಕೋ. ಏ ಪಾಟೀಲ, ಈ ಗರ್ತಿ ಎದುರಿಗೆ ಮಾತನಾಡದೆ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನೀನು ಇಲ್ಲಿಂದ. ನೀನೊಬ್ಬ ಹೇಡಿ ಗಂಡಸು ನೀನು.
ಏ ಹೇಡಿ ಗಂಡಸ ರೇಣುಕಾ, ನಿನ್ನಂತ ನೂರಾರು ಹರೆಯದ ಬಾಲ್ಯರನ್ನ ಹಣ ಆಭರಣಗಳ ರಾಶಿಯಲ್ಲಿ ತೇಲಾಡಿಸಿ ಸ್ವತಃ ಆಳುವರಸನಾದ ಈ ಸುರೇಂದ್ರ ಪಾಟೀಲನಿಗೆ ಜಿಂಕೆಯಂತೆ ಚೀರಿ ಹೆದರಿ ಬಂದು ಬೀಳುವೆ ನನ್ನ ಕಾಮದ ಶರ ಪಂಜರದಲ್ಲಿ.
ಏನು, ನಾನು ನಿನ್ನ ಕಾಮದ ಸೆರಪಂಜರದಲ್ಲಿ ಬೀಳಬೇಕೆ? <laughs> ಏಯ್, ನಿನ್ನ ಕಾಮದ ಸೆರಪಂಜರದಲ್ಲಿ ಬೀಳೋದಕ್ಕೆ ಅದು ಎಂದಿಗೂ ಸಾಧ್ಯವಿಲ್ಲವೆಂದು ನೀನು ತಿಳಿದುಕೊಳ್ಳು.
ಲೇ ರೇಣುಕಾ, ಹೆಣ್ಣಿಗಿಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದುಕೊಂಡಿರುವೇನಲೇ ಹೆಣ್ಣೆ? ಸತ್ತರೋ ಮೀಸೆ ಬರದ ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಬೇಡ ಬೇಡವೆಂದರೂ ಮತ್ತೆ ಮತ್ತೆ ಚಿಗುರಿ ಬರುತ್ತಿರುವ ಈ ಜೋಡುಗುಂಡಿಗೆಯನ್ನು ಪಡೆದ ಬಂದ ಗಂಡು ನಿನ್ನ ಶೀಲದ ಸಭೆಯ ಬಿಡಲಾರ. ಜಟದಾರಿ ಈಶ್ವರನ ಕೊರಳಿಗೆ ದಿಟನಾಗರನಾಗಿ ಸೊತ್ತಿಕೊಂಡಿರುವ ನರನಾಗರದ ಈ ಪಾಟೀಲನ್ನು ತಿರಸ್ಕರಿಸುವುದು ಹೆಣ್ಣಾದ ನಿನ್ನ ಧರ್ಮವಲ್ಲ. ಬಾ ರೇಣುಕಾ ಬಾ, ಈ ಪಾಟೀಲನ ಕೈಯಾರೆ ಹತ್ತು ತೊಲೆ ಚಿನ್ನದ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳು. ಬಾರೇ ಬಾ.
ಏಯ್, ಮುಚ್ಚ ನಿನ್ನ ಬಾಯ್ನ. ನೀನು ತೋರಿಸುವ ನಿನ್ನ ಬಂಗಾರದ ಚೈನ ಕೇವಲ ನಾನು ಮೆಟ್ಟುವ ಹರಕ ಚಪ್ಪಲಿ ಸಮಾನವೆಂದು ತಿಳಿದುಕೋ.
ಲೇ ಕೆಟ್ಟ ಸೂಳೆ, ಹೆಚ್ಚಿಗೆ ಉಚ್ಚರಿಸಿದ್ದೆ ಆದರೆ ಹುಗಿದು ಬಿಡುವೆ ನಿನ್ನ ಮೃದುವಾದ ದೇಹವನ್ನ. ಹೂಳಿನ ಆಸೆಗಾಗಿ ಮತ್ತೊಬ್ಬರ ಸೊತ್ತಾಗಿ ಬಿದ್ದ ನೀನು ಹದ್ದು ಮೀರಿ ವರ್ತಿಸುವೇನಲೇ ಬಂಡರಂಡೆ. ಮಾವಿನ ಹಣ್ಣಿನಂತೆ ಮಾಗಿ ನಿಂತ ಮಾಟಗಾರ್ತಿ ಹೆಣ್ಣೆ, ಇಂದು ನಿನ್ನ ಶೀಲ ಸವಿದೆ ಬಿಡಲಾರೆ. ಬಾರೇ ಬಾ.
ನಿಲ್ಲು. ಮೊದಲು ಕೈ ಬಿಟ್ಟು ಬಗಳೋ ಈ ಹೆಣ್ಣಿನ ಕೈಯನ್ನು. ಏನದಿ, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ನಿನ್ನವಳಾಗಿ ಮಾಡಿಕೊಳ್ಳೋದಕ್ಕೆ ಅದು ಎಂದಿಗೂ ಸಾಧ್ಯವಿಲ್ಲವೆಂದು ತಿಳಿದುಕೋ. ಹಾಗೇನಾದ್ರೂ ನೀನು ಛಲ ತೊಟ್ಟಿದ್ದೆ ಆದರೆ ಈಗಲೇ ಎದ್ದು ಬಂದು ಎದೆಗೆ ಒದೆಯುತ್ತಾರೆ ಇದೇ ಸಮಾಜದ ವೀರಗರ್ತಿಯರು ನಿನ್ನನ್ನು.
ಸಮಾಜ ರೇಣುಕಾ, ತಿಳಿಸಿ ಹೇಳುವೆನು, ತಾಳ್ಮೆಯಿಂದ ಕೇಳು ಈ ನಿನ್ನ ಗರತಿಯರ ಸಮಾಜದ ಕಥೆಯನ್ನ. ದೇವರಂತ ಗಂಡನಿದ್ದರು ಮಿಂಡನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನೇ ಕೊಂದ ಕಟುಕಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಣದ ಆಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾತ್ ಮೈದುನ ಮೈದುನಿಂದ ತನ್ನ ಚಪಲ ತೀರಿಸಿಕೊಳ್ಳುವ ಹೊಲಸದ ಹಾವಿರದ ಹೆಣ್ಣೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ವೇಳೆ ಅದೇ ಹೆಣ್ಣಿನೊಂದಿಗೆ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಬಂಡರಂಡೇರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದರ ಕತ್ತನ್ನು ಕೊರೆದು ಮತ್ತೆ ಶತ್ರು ಬಲೆಯಲ್ಲಿ ಸೂಳೆಯಾಗಿ ಬಿದ್ದ ನಿನ್ನಂತ ಸೋಗಲಾಡಿ ಹೆಣ್ಣೆಷ್ಟಿಲ್ಲ ಈ ನಿನ್ನ ಕಲಿಗಾಲದ ಕಂಪ್ಯೂಟರ್ ಯುಗದಲ್ಲಿ. ಅಂದಾಗ ನಿನ್ನ ಮಾನಭಂಗದ ತೆರೆ ಹರಿದು ನಿನ್ನ ಶೀಲ ಎಂಬ ಸ್ತ್ರೀ ಮುದ್ರಿಕೆಯ ರತ್ನಕ್ಕೆ ಕರಿನಾಗರನಾಗಿ ಕಚ್ಚಿ ವಿಸಲೇಪಿಸಿದರು ಯಾವ ವೀರಗರತಿ ಎದ್ದು ಬರುವುದಿಲ್ಲ. ಆ ಬಾ ರೇಣುಕಾ ಬಾ.
ಅಯ್ಯವ್ವ ಕಾಪಾಡಿ. ನೋಡು, ಈಗ ಈ ರೀತಿ ಗರತಿಯರ ಮಾನವನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನಲ್ಲಿರುವ ರಕ್ತ ಹಾದ್ರತನ ಮಾಡಿ ಹೆತ್ತಿರಬೇಕು ಆ ನಿನ್ನ ತಾಯಿ ನಿನ್ನನ್ನು.
ಲೇ ಕೆಟ್ಟ ಸೂಳೆ, ಹೆಚ್ಚಿಗೆ ಉಚ್ಚರಿಸಿದ್ದೆ ಆದರೆ ಹುಗಿದು ಬಿಡುವೇ ನಿನ್ನ ಮೃದುವಾದ ದೇಹವನ್ನ. ಬಡಿಯಾರ ಮಾಡದೆ ಬಂದು ಬೀಳು ನನ್ನ ಕಾಮದ ಬಲೆಯಲ್ಲಿ. ಇಂದು ನಿನ್ನ ಶೀಲವೇ ಸಮಾಧಿ. ಬಾ ರೇಣುಕಾ ಬಾ.
ಬೇಡ.
ಮೊದಲು ಕೈ ಬಿಡು ಈ ಶ್ರೀಮಂತ.
ನನ್ನ ಪ್ರೇಮ ಸಮ್ಮಿಲನದಲ್ಲಿ ಸರ್ಪದಂತೆ ಸಾಗಿ ಬಂದ ಯಾವನಲೇ ನೀತಿರಬೋಗಿ
ನಿಮ್ಮಂತ ಕಡುಕ ಶ್ರೀಮಂತರ ಕಣ್ಣು ಕೀಳಲು ಬಂದ ಶೂರ ಜಮದಗ್ನಿ.
ಲೇ ಜಮದಗ್ನಿ ಎಂಬ ಇಲಿಯೇ,
ಏ ಹರಾಮ್ಕೋರ್ ನನ್ನ ಮಗನೇ ಪಾಟೀಲ, ಇಲಿ ನಾನಲ್ಲಲೇ ಹೇಳಿ ನನ್ನ ಮಗನೇ, ನಿನ್ನ ಪ್ರಾಣ ತೆಗೆಯಲು ಬಂದ ನಾನೊಂದು ನಿನ್ನ ಪಾಲಿನ ಹುಲಿ.
ಏ ತುತ್ತು ಕೂಳಿಗ ಗತಿಯಿಲ್ಲದ ಬಡಬಿಕಾರಿ, ನೀನು ನನಗೆ ಎದುರಾಗಿ ನಿಲ್ಲವೆಯಾ?
ಲೇ ಹೇಳಿ ನನ್ನ ಮಗನೇ ಪಾಟೀಲ, ನಿನಗೆದುರಾಗಿ ನಿಲ್ಲುವುದಷ್ಟೇ ಅಲ್ಲ ಮಗನೇ, ಬಡ ಬಿಕಾರಿ ಎಂದು ಕೊಬ್ಬಿನಿಂದ ಬೊಗಳುತ್ತಿರುವ ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಏ ಹೇಳಿ ನನ್ನ ಮಗನೇ ಪಾಟೀಲ, ಈ ಜಮದಗ್ನಿ ಒಂದೇ ಒಂದು ಸಲ ತನ್ನ ಬಡತನದ ಬೇಗೆಯನ್ನು ಹರಿದೊಗೆದು ಸೇಡಿನ ಶರವೇಗದಲ್ಲಿ ಸಾಗಿದರೆ ಹೇ ಹೇಡಿಯಾದ ನಿನ್ನ ಗತಿ ನನ್ನ ಸೇಡಿನ ಕಿಡಿಗೆ ಆಹುತಿ.
ಏ ಜಮದಗ್ನಿ, ಈ ಪಾಟೀಲನನ್ನ ಎದುರು ಹಾಕಿಕೊಳ್ಳುವುದು ಅಷ್ಟೊಂದು ಒಳ್ಳೆಯದಲ್ಲ.
ಲೇ ಪಾಟೀಲ,
ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ.
ಹೊರಟು ಹೋಗಲು ಬಂದೆಲ್ಲ ಗೌಡ, ಹೊರಟು ಹೋಗಲು ಬಂದೆಲ್ಲಲೇ ಹೇಳಿ ನನ್ನ ಮಗನೇ ಪಾಟೀಲ, ಈಗ ನಿನ್ನ ದೇಹ ಇಬ್ಬಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವೆ.
ನನ್ನ ದೇಹ ಇಬ್ಬಾಗ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಸತ್ತು ಸುಡುಗಾಡು ಸೇರಿದ್ದಾರೆ ಈ ಜೋಡುಗುಂಡಿಗೆ ಪಾಟೀಲನ ಕೈಯಲ್ಲಿ. ಈಗ ಈ ಪಾಟೀಲನ ಸಾಹಸವನ್ನು ತಿಳಿಯದೆ ನಿಂತರೆ ಈಗ ನಿನ್ನ ಘಟ ಉರುಳುವುದು ಖಂಡಿತ ಮಗನೇ.
ಪಾಟೀಲ, ಘಟ ಬಿದ್ದರೂ ಹಠ ಸಾಧಿಸಿಯೇ ಸಾಯುವ ಕೆಚ್ಚೆದೆಯ ಛಲಗಾರ ಈ ಶೂರ ಜಮದಗ್ನಿ. ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಕೊಡಲು ಹುಟ್ಟಿ ಬಂದಿರುವೆ. ಈ ನಾಡ ತಾಯಿಯ ಉದರದಲ್ಲಿ ಈ ನನ್ನ ಗಂಡುಗೊಡಲಿಯೊಂದಿಗೆ, ಅದರಲ್ಲೂ ನನ್ನ ಎದುರಿಗೇನೆ ಗರ್ತೆಯನ್ನು ಕೆಣಕುತ್ತಿರುವೆ ಅಂದಾಗ ನಿನ್ನನ್ನು ದ್ಯಾಮವ್ವನ ಹರಕೆ ಕೋಣದಂತೆ ಓಡಾಡಿಸಿ ಕಡಿದು ನಿನ್ನೆದೆಯ ಬಿಸಿ ರಕ್ತ ಕುಡಿದು ಅಡ್ಡರಿಸಿ ಬರುತ್ತಿರುವ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿಬಿಡುವೆ ಮಗನೇ. ಅದನ್ನೆಲ್ಲವನ್ನು ಅರಿಯದ ವಿವೇಕಿ ನೀನಾದರೆ ಬಾ, ಹಾಗಿದ್ದರೆ ಗಂಡಸಾಗಿ ಇವಳ ಕೈ ಹಿಡಿಯಲು.
ಲೇ ಜಮದಗ್ನಿ, ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆ ಹೆಣ್ಣಲ್ಲ, ಸೋಮ್ಮನೆಯಲ್ಲಿಂದ ಹೊರಟು ಹೋಗು.
ಲೇ ಮಗನೇ ಪಾಟೀಲ, ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು ನಾವು. ಬಾವುಟ ಮುಟ್ಟಿದ್ರೇ ಬಿಡಲ್ಲ, ಇನ್ನ ಹೆಣ್ಣು ಮಕ್ಕಳನ್ನ ಮುಟ್ಟಿದ್ರೆ ಬಿಡ್ತೀವಾ? ಲೇ ಪಾಟೀಲ, ಅಸಹಾಯಕ ಸ್ಥಿತಿಯಲ್ಲಿರುವ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಕೈಲಾಗದ ಚಂಡನಲ್ಲಲೇ ಹೇಳಿ ನನ್ನ ಮಗನೇ ಪಾಟೀಲ. ಈ ಹೆಣ್ಣು ಅಷ್ಟೇ ಯಾಕೆ, ಕಷ್ಟದ ಕಣ್ಣೀರಿನಿಂದ ಕೈ ತೊಳೆಯುತ್ತಿರುವ ಇಂಥ ಅಬಲೆ ಹೆಣ್ಣು ಮಕ್ಕಳು ಯಾರ ಮನೆಯವರೇ ಆಗಿರಲಿ, ಅಂಥವರನ್ನು ಕೆಣಕಲು ಮುಂದಾದ ನಿಮ್ಮಂತ ಗೋಮುಖ ವ್ಯಾಘ್ರರ ನೆತ್ತಿಯ ನೆತ್ತರು ಕುಡಿದು ಅಪ್ಪರಿಸಿ ಬರುತ್ತಿರುವ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿಬಿಡ್ತೇನೆ ಮಗನೇ. ಅದನ್ನೆಲ್ಲವನ್ನು ಅರಿಯದ ವಿವೇಕಿ ನೀನಾದರೆ ಬಾ ಹಾಗಿದ್ದರೆ ಗಂಡಸಾಗಿ ಇವಳ ಕೈ ಹಿಡಿಯಲು.
ಲೇ ಹೇಳಿ ಗಂಡಸೈ, ಪುಂಡ ಪುರುಷರಂತೆ ಬೊಗಳಬೇಡ ಈ ನಿನ್ನ ಪುಂಡತನದ ಮಾತನ್ನ. ಈ ನಿನ್ನ ಗಂಡೆಂಬ ಪುಂಡತನದ ಎದೆಯಲ್ಲಿ ತಾಕತ್ತಿದ್ದರೆ ಈ ಹಿಂದೆ ನಿನ್ನ ತಂದೆ ತಾಯಿಗಳ ಕತ್ತು ಕೊರೆದ ಆ ಕಚಡ ಚಾಂಡಲರಿಗೆ ತೋರಿಸಬೇಕಿತ್ತು ಈ ನಿನ್ನ ಸಿಂಹ ಗರ್ಜನೆಯನ್ನ.
ಏ ಪಾಟೀಲ
ಮೊದಲು ಕೇಳು ಈ ನಿನ್ನ ಹಿಂದಿನ ಇತಿಹಾಸದ ಬಹಳ ಪುಟವನ್ನ. ನೀನು ಯಾರೆಂಬುದನ್ನು ಮರೆತು ಸಾಕು ಸಹೋದರನ ಮತ್ತೊಬ್ಬನ ಸೊತ್ತಾಗಿ ಬಿದ್ದ ನೀನು ನಮ್ಮಂತವರಿಗೆ ನಮ್ಮಂತವರಿಗೆ ಸೊಟ್ಟು ಹೊಡೆದು ನಿಲ್ಲವ ನೀನೊಬ್ಬ ಸೂರನೇನಲೇ?
ಪಾಟೀಲ ಪಾಟೀಲ ಪಾಟೀಲ, ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಳಿದು ಕಚ್ಚಲು ಹೆಡೆ ಹತ್ತಿಸಿಬಿಟ್ಟೆ ಈ ಗಾಯಗೊಂಡ ಘಟ ಸರ್ಪವನ್ನು. ಏ ಹೇಳಿ ನನ್ನ ಮಗನೇ ಪಾಟೀಲ, ನನ್ನ ತಂದೆ ತಾಯಿಯ ಕತ್ತು ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ ಅವನನ್ನು ದರದರನೆ ಎಳೆದು ತಂದು ನಮ್ಮೂರ ಅಗಸಿಯಲ್ಲಿ ನಿಲ್ಲಿಸಿ ಅವನ ರುಂಡವನ್ನು ಕತ್ತರಿಸಿ ಅವನ ರುಂಡವನ್ನು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದ ಗಂಡುಗಲಿ ನಾನಾಗುವೆ. ಏ ಹೇಳಿ ನನ್ನ ಮಗನೇ ಪಾಟೀಲ, ನೀನಾಡುವ ಮಾತು ಸುಳ್ಳಾದರೆ ನನ್ನ ಮುಂದೆ ಕುಳಿತಿರುವ ಆ ಶಿವು ಮಾಸ್ತರ್ ಮೇಲೆ ಪ್ರಮಾಣ ಮಾಡಿ ಹೇಳುವ ಮಗನೇ, ಆ ನನ್ನ ತಂದೆ ಮಾರ್ತೇಶ್ವರನು ಸಾಕ್ಷಿಯಾಗಿ, ಆ ನನ್ನ ಪ್ರವೀಣಣ್ಣನನ್ನು ಸಾಕ್ಷಿಯಾಗಿ ನಿನ್ನ ಗಂಟಲ ಕೊಳವೆಯನ್ನು ಕತ್ತರಿಸಿ ನಿನ್ನ ರಕ್ತವನ್ನು ಕುಡಿಯದೆ ಬಿಡಲಾರನು. ಹಿಂಡ ಹುಲಿಗಳ ಮಿಂಡನಾದ ಈ ಸೂರ ಜಮದಗ್ನಿ. ಏ ಹರಾಮ್ಕೋರ್ ನನ್ನ ಮನೆ ಪಾಟೀಲ, ಬರೆದಿಟ್ಟುಕೋ ಈ ಮಾತನ್ನ ನಿನ್ನ ಹಣೆ ಬರದಲ್ಲಿ.
ಸುತ್ತ ಏಳು ಹಳ್ಳಿಗೆ ಶ್ರೀಮಂತ ಸಿಂಹವೆನಿಸಿಕೊಂಡಿರುವ ನನ್ನ ಸೋದರ ಮಾವ ದೇಸಾಯಿಗೌಡನ ಬೆಂಬಲ ನನಗಿರುವಾಗ ನನಗೆ ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಲೇ ಜಮದಗ್ನಿ, ಇವಳನ್ನು ಇವತ್ತು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ. ಇದರ ಸೇಡು ನಾನು ಈಗ ತೀರಿಸಿಕೊಳ್ಳದಿದ್ದರೂ ಮುಂದೆ ಶಿವನಾಗ ಕವಿ ಕಿರಣ ಶ್ರೀ ಬಸವಕುಮಾರ ರಚಿಸಿರುವ ಗಂಧದ ಗುಡಿ ಎಂಬ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಖಳನಾಯಕನಾಗಿ ಬಂದು ನಿನ್ನನ್ನು ಸಿದಿಗೆ ಕಟ್ಟಿ ಸುಡಗಾಡಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಾಟೀಲನೇ ಅಲ್ಲ. ಬರದಿಟ್ಟುಕೋ.
ಹೋಗಲೇ ಪಾಟೀಲ, ಹೋಗು. ಇಂದು ನಿನ್ನ ತಾಯಿ ಗರ್ಭ ತಣ್ಣಗೆದೆ ಎಂದು ಕಾಣುತ್ತದೆ ಮಗನೇ. ಅದಕ್ಕಾಗಿ ಬದುಕಿಕೊಂಡೆ ಮಗನೇ. ಎಲ್ಲದಿದ್ದರೆ ಈ ಪರಶಿವನು ಹಿಡಿದು ನಿಂತ ಈ ಜಮದಗ್ನಿಯ ಕೈಯಲ್ಲಿ ನಿನ್ನ ಗತಿ ಅದೋ ಗತಿ. ಹಾ, ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ?
ವಾವಿವರಕ್ಕೆಂದು ಬಂದು ಈ ಕಾಡು ಮೃಗನ ಕೈಯಲ್ಲಿ ಸಿಕ್ಕಿಕೊಂಡು ಬಿಟ್ಟೆ ನಾನೆಂದು. ಅಂದ ಹಾಗೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ನಿಮಗೆ.
ಓಹೋ, ಶ್ರೀಮಂತ ದೇಸಾಯಿಗೌಡನ ತಂಗಿ ರೇಣುಕಾ, ಇರಲಿ ಇರಲಿ, ನಿನ್ನ ಮೇಲೇನೆ ನಿನ್ನ ಮಾವನ ಕಾಮದ ಕಣ್ಣು. ಬರ್ತೇನೆ.
ನಿಲ್ಲಿ, ನಾನು ಇಂದು ಈ ನಿಮ್ಮ ಸೈರ ಧೈರ್ಯಕ್ಕೆ ತುಂಬಾ ತುಂಬಾ ಮೆಚ್ಚಿಕೊಂಡಿದ್ದೀನಿ ನಿಮ್ಮನ್ನು.
ಅಂದರೆ?
ಅಂದ ಹಾಗೆ ನೀವೇ ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ತಮ್ಮ ಸತಿಯನ್ನಾಗಿಸಿಕೊಳ್ಳಬೇಕೆಂದು ಈ ನಿಮ್ಮ ಪಾದಕ್ಕೆ ಬಿದ್ದು ಹೇಳುವೆ ನಾನೆಂದು.
ಎದ್ದೇಳು ರೇಣುಕಾ, ಈ ಕಾಡು ದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಸ್ವೀಕರಿಸಿದ್ದೇನೆ. ಎಲ್ಲಿ ನಗು ನಗುತ್ತಾ ಹಾಡೊಂದು ಪ್ರೇಮಗೀತೆಯನ್ನು.
ಹೌದಾ?
ಕವಿ ಕಾಳಿದಾಸನ ನನ್ನ ಶಾಕುಂತಲೆ ಈ ಬಾಲಬಳ್ಳಿಗೆ ನೀನಾದ ಕಾಣಿಕೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಈ ಬಾಣಬಳ್ಳಿಗೆ ನೀನಾದು ಕಾಣಿಕೆ, ಈ ಬಾಣಬಳ್ಳಿಗೆ ನೀನಾದು ಕಾಣಿಕೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಬೇಲೂರ ಬಾಲೆಯೋದೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯೋದೆ ನೀ ನಡೆದು ಬರುವಾಗ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಚಿನ್ನ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಚಿನ್ನ. Renuka, man proposes, but God disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
Renuka, life is a song, sing it. Life is a game, play it. Life is a love, enjoy. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಆಹಾ ಲಾ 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 ಲಾ.